ಸೀತಾ ಇಲ್ಲೇ ನಿಂತ್ಕೋವ, ಈಗ ಒಳಗೆ ಹೋಗೋಣಂತ. ಹ್ಞೂ ಯವ್ವ, ಭಾಳ ಅದು ಮಾತಾಡಕ್ಕೆ ಹೋಗ್ಬೇಡ ಯವ್ವ. ಹಾಂ, ಕಿವಿ ಯಾವಾಗಲೂ ಮುಚ್ಕೊಂಡೇ ಇರ್ಬೇಕು.
ಅಯ್ಯಯ್ಯ, ಆ ಹುಡುಗಿನ ಹೊರಗೆ ಬಾಗಿಲ್ದಾಗ ನಿಲ್ಸ್ಕೊಂಡು ಪುರಾಣ ಹೇಳಕತ್ತಾಳ ನೋಡು. ಮನಿಯೊಳಗ ಮೊದ್ಲು ಕರ್ಕೊಂಡು ಹೋಗು, ಆಮೇಲೆ ಮುಂದಿನ ಮಾತಾಡಂತಿ.
ಹಾಂ, ಈ ಹುಡುಗನ್ ಕರ್ಕರಿಲ್ಲ, ಬಾಗ್ಲ ತೆಗಿತಾನೆ. ಕೊಡ್ರಿ ಇಲ್ಲ ಅವನ.
ಅಲ್ಲ, ಒಳಗ್ ಕೋಣಿಗರ ಕರ್ಕೊಂಡು ಹೋಗೋಕಿನ್ನ ಹಂಗ ಇಲ್ಲೇ ನಿಲ್ಲಿಸ್ಬಿಟ್ಟಿಲ್ಲ.
ಕರ್ಕೊಂಡು ಹೋಗ್ಯಂತಡ್ರಿ, ಯಾಕೆ ಅಷ್ಟು ಅವಸರ ಮಾಡಾತೀರಿ? ನನಗೂ ಗೊತ್ತೈತಿ ಹಸಿ ಬಾಣ್ತಿ. ಸೀತಾ ಅಲ್ಲಿ ನಡಿವ ಒಳಗೆ ಕೊಣಿಗ, ಅಲ್ಲೇ ಒಂದಿಟ್ಟು ಮಕ್ಕು ಅಂತಿ. ಹ್ಞೂ ಯವ್ವ. ರೀ ನೀವು ದೊಡ್ಡ ದೊಡ್ಡ ಅದು ಹೊರಸೈತಲ್ಲ, ಅದನ್ನ ಹೆಣದ್ ಕೊಟ್ಬಿಡ್ರಿ. ಅಂದ್ರ ಈಗ ರೂಮ್ನಾಗ ಹಾಕ್ಸಕ್ ಬರ್ತೈತಿ. ಈಗ ಸದ್ಯಕ್ಕೆ ಕೆಳಗೆ ಏನಾರ ಹಾಸ್ಕೊಡ್ತೇನೆ ಅಂತ ಅಲ್ಲೇ ಕುಂದ್ರವಲ್ಯಾಕ.
ಹೊರ್ಸ್ ಮೇಲೆ ಮಲಗಿಸ್ತೀಯ ಆಕಿನ್ನ?
ಹೊರಸಿನ ಮೇಲೆ ಮಕ್ಕೊಲಿ ಬಿಡ್ರಿ, ನಡೀತೈತಿ, ಏನಾಗಂಗಿಲ್ಲ. ಹೆಂಗಿದ್ರು ನಮ್ಮ ಮನ್ಯಾಗ ದೊಡ್ಡದೈತಿ, ನಾವು ಎಲ್ಲ ಅದ್ರಾಗ ಮಕ್ಕೊಂಡಿದ್ದವ್ರಲ್ಲ, ಅದ್ರಾಗ ಬಾಣಂತನ ಮಾಡ್ಕೊಂಡೇವಿ. ಈಕಿನೂ ಅದ್ರಾಗ ಮಾಡ್ಕೊಲಿ ಬಾಣಂತನನ. ಯಾಕಂದ್ರ ಮೂರು ಹೊತ್ತು ಕಾಸ್ಕೊಂತಿದ್ರ ಹುಡುಗಗೂ ಬೆಚ್ಚಗಿರ್ತೈತಿ, ಆಕಿಗೂ ಬೆಚ್ಚಗಿರ್ತೈತಿ. ಯಾ ಬಲ್ಬು ಬೇಡ, ಏನು ಬೇಡ.
ಅಯ್ಯ ನಿನ್ ತಲಿ. ಈಗ ಮೊದ್ಲು ಆಕಿನ್ನ ಕೋಣಿ ಕರ್ಕೊಂಡು ಹೋಗು, ಆ ಹೊರಸ್ನ ಬೇರೆ ರೂಮ್ನಾಗ ಇಡ್ತಾನಂತ. ಮೊದ್ಲಕಿನ್ನ ರೂಮ್ನಾಗ ಮಲಗಿಸ್ ಬಾ, ಆಮೇಲೆ ಮುಂದಿನ ಹೇಳ್ತೇನೆ ನಿನಗ.
ರೀ, ಆ ಹುಡುಗನ್ ಬೆಚ್ಚಗಿಡ ಅಂತ ಹೇಳಲ್ಲ ಇಲ್ಲಕಿ ಸಿಸ್ಟರ್ತಿ. ಮತ್ತೆ ಬರೋ ಮುಂದೆ ಡಾಕ್ಟರ್ ಹೇಳ್ ಕಳ್ಸಿಲ್ಲ.
ಹೂನ್ವಾ, ಈಗ ನೀವು ಹೊಗಿ ಅದು ಹಾಕಾಕತ್ತೆ ಅಂದ್ರ ಆ ಹುಡುಗದು ತ್ರಾಸ ಆಗಂಗಿಲ್ಲ.
ಹೌದಲ್ಲ ರೀ?
ಅದಕ್ಕ ಹೇಳಿದ್ದ, ಮೊದ್ಲಕಿನ್ನ ಕುಂದರ್ಸ್ಬ ಹೋಗಲಿ, ರೂಮ್ನಾಗ ಒಂದಿಟ್ಟು ಮಲಗ್ಲಿಕ್ಕಿ. ಬಾಳತನ ನಿಲ್ಬಾರ್ದು, ಕರ್ಕೊಂಡು ಹೋಗು. ನಾನು ಹೋಗಿ ಹೊರಸ್ ಹೆಣ್ಕೊಂಡ್ ಬರ್ತೇನೆ.
ಸೀತಾ ನಡಿವ. ಸೀತಾ ಹಗುರ್ಕ ಕುಂದ್ರುವ, ನೀನು ಮಕ್ಕೋ ಕುಂದ್ರಕ್ ಹೋಗ್ಬೇಡ, ಇಲ್ಲೇ ಮಕ್ಕೋವ. ನಾ ಒಂದಿಟ್ಟು ಗಂಜಿ ಮಾಡ್ಕೊಂಡ್ ಬರ್ತೇನೆ ನಿಂಗ ಕುಡಿಯಾಕ. ಹ್ಞೂ ಯವ್ವ. ಈಕಿನ ಗೌರ ಯಮ್ಮ ಬಂದೇನ್ ಭಾಳ ಅಂದ್ರೆ ಭಾಳ ಚಲೋ ಆತ್ ನೋಡು. ಹ್ಞೂನ್ವಾ, ಆ ಹುಡುಗಿಗೆ ಏನಾರ ಹೊಟ್ಟೆ ಕೊಟ್ಟಿಲ್ಲ? ಮುಂಜಾನೆ ನೀನ ದವಾಖಾನಿಗೆ ಬಂದು ಕೊಟ್ಟಿದ್ದೆಲ್ಲ, ಅದು ಕುಡಿದ್ಲಾ? ಮತ್ತೆ ಈಗ ಬಂದಿವಲ್ಲ, ಈಗ ಏನಾರ ಒಂದು ಸ್ವಲ್ಪ ಮಾಡ್ಕೊಂಡ್ ಬಂದು ಕೊಡ್ತೇನೆ, ಕುಡಿತಾಳ. ಹೌದನಾ, ಮಾಡ್ಕೊಂಬ ಹೋಗು, ನಾನು ಈಕಿನ ಅಂತಲ್ಲಿ ಕುಂತಿರ್ತಾನಂತ. ಯಮ್ಮ ಯಾಕ ಈಗ ಒಂದಿಟ್ಟು ಮಕ್ಕೊಂಡ ನೋಡ್ಬೇ ಇವ, ರಾತ್ರಿ ನಾ ಮಕ್ಕೊಂಡೇ ಇಲ್ಲ ಅಂತಲ್ವಾ? ಹ್ಞೂ ಬೇಮ್ಮ, ಎಷ್ಟು ಹೊಯ್ಕೊಳತ್ತಿದ್ದ ಅಂದ್ರೆ ರಾತ್ರಿ ಒಂದಿಟ್ಟು ಕಣ್ಣಿಗ ನಿದ್ದಿಲ್ವ. ಏನೋ ಒಂದಿಟ್ಟು ಹಿಂಗ ಕಣ್ಣು ಮುಚ್ಚಾಕತ್ತಿತ್ತು, ಅವಾಗ ಏನಾನ ದೊಡ್ಡ ದೊಡ್ಡ ಕತ್ತಿನ ಆಗ್ಬಿಡ್ತು ಅಲ್ಲೇ ದವಾಖಾನ್ಯಾಗ. ಹೌದು, ನಿಮ್ಮವ್ವ ಹೇಳಾತಿದ್ಲ, ಈಗ ನೀ ಭಾಳ ಮಾತಾಡಕದು ಹೋಗ್ಬೇಡ, ಸುಮ್ಮನೆ ಹಂಗ ಮಕ್ಕೋ. ನಿಮ್ಮವ್ವ ಒಂದಿಟ್ಟು ಏನಾರ ಹೊಟ್ಟಿಗೆ ತಂದು ಕೊಡ್ತಾಳ, ಅದನ್ನ ಕುಡ್ದು ಸುಮ್ಮನೆ ಮಕ್ಕೋವ, ಭಾಳ ಮಾತಾಡಕ್ ಹೋಗ್ಬೇಡ. ಈಗ ನಿಮಗೇನು ಅನ್ಸಂಗಿಲ್ಲ, ಆಮೇಲೆ ಬರ್ತಾ ಬರ್ತಾ ವಯಸ್ಸಾದಾಗ ಕಿವಿ ನೋವು, ತಲೆ ನೋವು, ಮೈಕೈ ನೋವು ಎಲ್ಲ ಚಾಲು ಆಕಾವ್. ಈಗ ಎಷ್ಟು ಬಾಣಂತನ ಖಡಕ್ಕಾಗಿ ಮಾಡ್ಕೊಂತೀರಿ ನೋಡ, ಮುಂದೆ ಅಷ್ಟು ಗಟ್ಟಿ ಇರ್ತೀರಿ. ಅವ ಸೀತಾ ತಗೋ ಗಂಜಿ ಕುಡಿ ಬಾವ, ಎದ್ದೊಳ ಮ್ಯಾಲ್ ಕುಂದ್ರು. ತಂದೆನಾ? ಏವ ಸೀತಾ ಎದ್ದು ಕುಂದ್ರುವ, ಎದ್ದು ಕುಂತು ಒಂದಿಟ್ಟು ಗಂಜಿ ಕುಡಿ, ಆಮೇಲೆ ಮಕ್ಕೋ. ತಗೋವ ಸೀತಾ, ಬಡ ಬಡ ಬಿಸಿ ಬಿಸಿ ಗಂಜಿ ಕುಡಿ, ಕುಡ್ದು ಒಂದಿಟ್ಟು ಅಡ್ಡಾಗ. ಯವ್ವ ಇದು ಗಂಜಿನ ಕುಡಿಬೇಕಾ? ಹ್ಞೂ ಯವ್ವ, ಈಗ ಒಂದು ಐದು ದಿವಸ ಗಂಜಿನ ಕೊಡ್ಬೇಕಾ ನಿಂಗೆ? ಆಮೇಲೆ ಇದು ಐದು ದಿವಸ ಮುಗಿತೈತಲ್ಲ, ಆಮೇಲೆ ಬೇಕಂದ್ರೆ ಒಂದಿಟ್ಟು ಏನಾರ ಮಾಡ್ಕೊಡ್ತೀನಿ ತಗೋ. ಹಾಂ, ಈಗ ಬಾಯಿ ಕಾಯ್ಬೇಕು ನೀನು. ಹ್ಞೂ ಯವ್ವ. ಯಮ್ಮ ಸೀತಾ ನೀ ಗಂಜಿ ಕುಡಿವ, ನಡಿವ ಗೌರ, ನಾವಲ್ಲಿ ಹೊರಗೆ ಮಾತಾಡೋ ನಡಿ. ಯಾಕೆ ಬೇಮ್ಮ ಏನಾತ? ಇಲ್ಲ ಪಾಪ ಹಸಿ ಬಾಣ್ತಿ, ಹಂಗ ತಿನ್ನೋ ಮುಂದೆಲ್ಲ ನೋಡಬಾರ್ದು, ಕಣ್ ಕೆಸರಾಕೈತಿ, ನಡಿ ಹೊರಗ. ಅಯ್ಯಮ್ಮ ಹೊರಗಿನವ್ರಿಗಾದ್ರ ಹಂಗ ಅನ್ಬೇಕವ, ನೀನ್ ಮನ್ಯಾಗಿನಕ್ಕೆ ಇದ್ದಂಗ ಅದಿದಿ, ಅಷ್ಟಕ್ಕೂ ಈಗ ನೀನ ಎಲ್ಲಾನು ಮಾಡ್ಕೊಡ್ಬೇಕು, ನನ್ ಬಿಟ್ರೆ ನೀನ ಅಲ್ಲ. ಹೌದು ಮಾತ್ರ ಆಕೆ ಒಬ್ಬಾಕಿನ ತಿನ್ಲಿ ನಡಿ, ನಾವು ಹೊರ ಕುಂತು ಮಾತಾಡೋಣಂತ. ಹಂಗ ಬಾಣ್ತಿಯರ್ಗ ಎಲ್ರ ಮುಂದೆ ಕಾಣೋಂಗ ತಿನ್ನಾಕದು ತಂದು ಕೊಡಕ್ ಹೋಗ್ಬೇಡ. ಇಲ್ಲವ ಹಂಗೇನ್ ಮಾಡಂಗಿಲ್ಲ. ಈಗ ಮತ್ತೆ ನೀನ್ ಬಂದಿ, ನಾವಲ್ಲ ನಾವ್ ಅಷ್ಟೇ ಜನ ಮನೆಗಿರೋದು, ಅಷ್ಟೇ ನಡೀತೈತೆ ತಗೋ. ಆದ್ರೂ ಒಂದ್ ಮಾತು ಕಿವ್ಯಾಗ ಹೇಳ್ದೆ ನೋಡುವ, ಅಷ್ಟ ನೆನ್ಪಿಟ್ಕೋ. ಸೀತಾ ಇದು ಬಿಸಿ ಬಿಸಿ ಗಂಜಿ ಉಂಡು ಮಕ್ಕವ, ನಾನು ಹಂಗ ಒಂದಿಟ್ಟು ನೀರ್ ಕಾಸ್ಕೊಂಡ್ ಬರ್ತೇನಂತೆನ. ಕಾದಾರಿದ ನೀರ ಕುಡಿಬೇಕೇನೋ ಹುಡುಗಿ? ಹ್ಞೂ ಯವ್ವ. ಆಮೇಲೆ ಕಾದಾರಿದ ನೀರ ಕುಡಿಬೇಕು, ಮತ್ತೆ ಈ ಕೈಯದು ತೊಳ್ಕೊಳ್ಳೋ ಮುಂದೆ ಕಾಸು ಕೊಡ್ತೇನೆ ಬಿಸಿನೀರು. ಹೆಂಗಿದ್ರು ಹಂಡೆದಾಗ ಬಿಸಿನೀರು ಇದ್ದೇ ಇರ್ತಾವ, ಅವನ್ನ ತಗೊಂಡು ಕೈಕಾಲ್ ಮುಖ ತೊಳ್ಕೊಂಬ. ನೀನು ತಣ್ಣೀರದು ಯಾವ್ದ ಕಾರಣಕ್ಕೂ ಮುಟ್ಟಕ್ ಹೋಗ್ಬೇಡ ಏನ ಸೀತಾ? ಹ್ಞೂ ಯವ್ವ. ಯಮ್ಮ ನಡಿಬೆ, ನಿನ್ನ ಹತ್ರ ಒಂದಿಟ್ಟು ಮಾತಾಡೋದೈತಿ, ಬಾರ್ವಾ.
ಸೀತಾ ಏನಾರ ಬೇಕಾದ್ರೆ ಕರಿಯಾ, ನಾ ಇಲ್ಲೇ ಇರ್ತೀನಿ. ಹ್ಞೂ ಯವ್ವ. ಅಂದಾಗ ಗೌರಕ, ಮತ್ತು ಆ ಹುಡುಗಗ ಹಾಲದು ಕುಡ್ಸಿರಿಲ್ಲ ಯಮ್ಮ? ಅದನ್ನ ಮಾತಾಡ್ಬೇಕಂತ ಬಂದೆ ನೋಡ್ ನಾನೀಗ. ಅದು ಏನು ಗೊತ್ತೇನ, ಆ ಹುಡುಗಗ ಹಾಲು ಜಾಸ್ತಿ ಬರವಲ್ದುವ ಪಾಪದಕ್ಕ. ರಾತ್ರೆಲ್ಲ ಹೊಟ್ಟೆ ಹಸದು ಹಂಗ ಅಳಕತ್ತಿತ್ ನೋಡು. ಈಗ ಮನಿಗೆ ಬಂದ್ಮೇಲೆ ಒಂದಿಟ್ಟು ಆಕಳ ಹಾಲು ತರಿಸಿ ಹಂಗ ಮ್ಯಾಲಿಂದ ಹಾಕಿದ್ನವ. ಅಲ್ಲ, ಆಕಳ ಹಾಲೇನ ಕೊಟ್ಟಿ ಆದ್ರೆ ಭಾಳ ಅದು ಕೊಡಬಾರ್ದ, ಕಫ ಆಕೈತಿ. ಹೌದು ಬೇ ಅಮ್ಮ, ನನಗೂ ಗೊತ್ತೈತಿ. ಆದ್ರೆ ಏನು ಮಾಡೋದು, ಕೂಸಿಗ ಒಂದಿಟ್ಟು ಏನೋ ಆಕೀಗ ಹಾಲ ಬಂದಿಲ್ಲ, ಹಾಲು ಕುಡ್ದಿಲ್ಲ ಅದು. ಹಂಗಂತಂದೇಳಿ ಹೆದ್ರಾಕದು ಹೋಗ್ಬೇಡ, ಏನಾಗಂಗಿಲ್ಲ. ಈಗ ಒಂದೇದಲ್ಲ ಕೂಸು, ಅವು ಇವು ಒಡೆದಿರಂಗಿಲ್ಲ. ಹಂಗಾಗಿ ಒಂದೀಟು ಹಾಲು ಬರಕ ಅದು ಆಕಿ ಸಿಸ್ಟರ್ತಿಗ ಕೇಳ್ಬೇಕಿತ್ತು. ಆಕಿ ಏನ ಪಂಪಿಂದ ಏನ ಮಾಡ್ಯಾಳವ ನೋಡ್ಬೇಕು, ಇನ್ಮೇಲೆ ಬರ್ತಾವೇನ ಅಂತ ಹೇಳಿ. ಹಂಗಾರ ಆಮೇಲೆ ಬರ್ತಾವ ತಗೋ. ಈ ಒಂದೇ ಕೂಸು ಹುಡ್ತೈತ್ ನೋಡು, ಅವಾಗ ಒಂದಿಟ್ಟು ಟೈಮ್ ತಗೋತೈತಿ. ಮತ್ತೆ ಆಮೇಲೆ ಹಂಗ ನಿಂಗ ಕಾಣ್ದಷ್ಟು ಹಾಲು ಬರಕ್ ಚಲೋ ಆಕಾವ್ ನೋಡು. ಆಕಿಗ ಹಾಲದು ಕುಡಿಯಾಕ ಭಾಳಷ್ಟು ಕೊಡು. ಆಮೇಲೆ ಅಳವಿ ಎಲ್ಲ ತರ್ಸಿಟ್ಟಿಲ್ಲ ಯಮ್ಮ? ಏನು ತರ್ಸಿಲ್ಬೇ. ಯಾಕ? ಅಲ್ ಬೇಮ್ಮ, ನಿನಗ ಗೊತ್ತಿಲ್ಲನ, ಮೊನ್ನೆ ನಿಂತ ಕಾಲ್ ಮೇಲೆ ಹಂಗ ಡೆಲಿವರಿ ಕರ್ಕೊಂಡು ಹೋಗ್ಬಿಟ್ಟು ಆಕಿನ ಇನ್ಮೇಲೆ ತಯಾರು ತರ್ಸ್ಕೋಬೇಕು, ಹೌದಲ್ಲ? ಹೌದಲ್ಲ. ಆಮೇಲೆ ರಾತ್ರಿ ಏನ ರಗಳೆ ಆತಂತ ಅನ್ನಕತ್ತಿದ್ದಲ್ಲವ ಯಮ್ಮ, ಅಲ್ಲೇ ದವಾಖಾನ್ಯಾಗ ಏನಾತು ಗೊತ್ತನ? ರಾತ್ರಿ ನೀವು ಓದಿ ನೋಡು, ನೀವು ಹೋದಾಗ ಎರಡು ಎರಡೂವರೆ ಆಗಕ್ಕೆ ಬಂದಿತ್ತು. ಹೌದು ತಗೋ, ಎರಡೂವರೆ ಆಗಿತ್ತು ನಾ ಮನೆ ಮುಟ್ಟದಾಗ. ಅಷ್ಟೊತ್ಮೇಲೆ ಇವರು ಬಂದ್ರ, ನಾನು ಸುಮ್ಮನೆ ಯಾಕೆ ನೀವು ಇಲ್ಲಿ ಇರ್ತೀರಿ, ನೀವು ಮನೆಗೆ ಹೋಗಿ ಮಕ್ಕೋರಿ ಅಂತೇಳಿ ಇವ್ರನ್ನೂ ಕಳಿಸ್ದೆ ನಿನ್ನ ಮಗನ. ಆಮೇಲೆ ನಾನು ಸೀತಾ ಇಬ್ಬರೇ ಇದ್ವಿ. ಆ ಹುಡುಗರ ಹೊಯ್ ಕೊಳಕತ್ಬಿಟ್ಟಿತ್ತು ಹೊಟ್ಟೆ ಹಸದ್ ಹಸದ್. ಮತ್ತೆ ಆಕಿ ಸಿಸ್ಟರ್ತಿ ಬಂದು ಹಂಗ ಹಗರ್ಕ ಪಂಪಿಲ್ಲ ಏನ ಮಾಡಿದ್ಲು, ಒಂದಿಟ್ಟು ಹಾಲು ಬಂದು ಕಾಣ್ತೈತ ಹುಡುಗ, ಕುಡ್ದು ಹಗರ್ಕ ಹಿಂಗ ಕಣ್ಣು ಮುಚ್ಚಾಕತ್ತಿತ್ವ. ಮತ್ತೆ ಪಾಪಿಕಿ ಸೀತಾನು ನಿದ್ದೆ ಮಾಡಿದ್ದಿಲ್ಲಲ್ಲ, ನೀನು ಮಕ್ಕೋವ, ನಾನು ಇಲ್ಲಿ ಕುಂತ್ ಕಾಯ್ತಿರ್ತೇನೆ ಅಂತ ಅಂದೆ. ನಿಂಗೆ ಮಕ್ಕೋಬೇಡ ಅಂತ ಹೇಳಿ ಹೋಗಿದ್ನಲ್ಲ ನಾನು ರಾತ್ರಿ, ಉನ್ ಬೇ ಅದು ನೆನಪಿತ್ತ. ಅದಕ್ಕೆ ನಾನು ಏನ್ ಮಾಡಿದೆ, ಪಾಪ ಅದು ಸೀತಾ ಎಷ್ಟು ತನ ಹಂಗ ಕಣ್ಬಿಟ್ಕೊಂಡು ಕುಂದಿರ್ತೈತಿ, ಹುಡುಗನು ಮಕ್ಕೊಂಡಿತ್ತ. ಇನ್ನ ಹುಡುಗರು ಮಕ್ಕೊಂಡಾಗ ಮಕ್ಕೋಬೇಕು ನೀನು ಅಂತಂದೇಳಿ ಆಕಿಗೆ ಹೇಳ್ದೆ. ಆ ಹುಡುಗಿ ಏನ್ ಮಾಡೈತಿ, ಆಕಿನೂ ತಲೆ ಓಡ್ಸಾಳ್ಬೆ. ಆಕಿಗೆ ಏನ್ ಬಂದಿತ್ತೇನ, ಹುಡುಗನ ಮೇಲೆ ಹಿಂಗ ಹಗರ್ಕ ಅಡ್ಮಗ್ಳಿಗ ಕೈ ಕೊಟ್ಟು ಮಕ್ಕೊಂಡಾಳ. ನನಗೂ ಅದ ಏನಾತ ಏನುವ, ಬಾಳ ಓಡಾಡಿದ್ದಕ್ಕಾತೋ ಏನಾತೋ ಸುಸ್ತಾಗಿದ್ದಕ್ಕಾತೋ ಹಂಗ ಕುಂತಲ್ಲೇ ಜಂಪ್ ತಗೊಂಡ್ಬಿಡ್ತ. ಅಯ್ಯಯ್ಯ ಹುಡುಗಿ, ನೀನು ಮಕ್ಕೊಂಡ್ಬಿಟ್ಟೆನ? ಹ್ಞೂ ಬೇಮ್ಮ, ನನಗೆ ಗೊತ್ತಿಲ್ದಂಗ ಕಣ್ಣು ಮುಚ್ಚಿ ಮಕ್ಕೊಂಡ ಬಿಟ್ಟೆನಿ. ಅಲ್ಲೇ ಗಾಡಿ ಕಡೆ ಬರೋಂಗ್ ಕುಂತಿದ್ನೆ ಕಟದ್ಮೇಲೆ, ಹಂಗ ಗಾಡಿಗೆ ಹೊರಗದಲ್ಲೇ ಜಂಪ್ ತಗೊಂಡ್ಬಿಟ್ಟತ್ವಾ. ಆಮೇಲೆ ಆಮೇಲೆ ಏನಾತು, ಯಾರ ಬಂದು ಸೀತಾನ್ ಕೈ ಹಿಂಗ್ ಸರ್ಸ್ದಂಗ ಆತಂತ್ವಾ. ಅಯ್ಯಯ್ಯ, ಆಮೇಲೆ ಏನಾತ ಮಗಳ? ಇನ್ನೇನು, ಅಕ್ಕಿ ಸೀತಾಗ ಎಚ್ಚರ ಬಿಟ್ಟೈತಿ. ಅಕ್ಕಿ ಪೂರ್ತಿ ಹಂಗ ಎಲ್ ಬೇಕಾತಲ್ ಹೋದಲ್ಲೆಲ್ಲ ಹಂಗ ನಿದ್ದೆ ಮಾಡಂಗಿಲ್ಲ. ಒಂದೀಟ ಕೈ ಬಡದ್ ಕೂಡ್ಲೆ ಎಚ್ಚರ ಬಿಟ್ಟೈತಿ ಅಕ್ಕಿಗ. ಎದ್ದಕಿನ ಯಾರೇ ನೀವು ಯಾಕೆ ಬಂದಿರಿ ಅಂತ ಕೇಳಾಳ. ಹ್ಮ್ ಆಮೇಲೆ ಆಕಿ ಇದ್ದಕ್ಕೆ ಏನಂತಾಳ, ಇಲ್ರಿ ನಾವು ಹುಡುಗ ನೋಡಕ್ ಬಂದೇವಿ ಅಂತ ಅಂದ್ಲು. ಅಷ್ಟೊತ್ತಿಗೆ ನಂಗೂ ಎಚ್ಚರ ಆಗೇ ಬಿಡ್ತು ಬಿಡು. ಕಣ್ಬಿಟ್ಟು ನೋಡ್ತೀನಿ, ಯಾರಿದ್ರ ಯಾರು ಹೊರಗಿನವ್ರು ಬಂದಿದ್ರ ಹೆಂಗ? ಯಾರಿಲ್ ಬೇಮ. ಆ ಹುಡುಗಿ ಅಲ್ಲಿ ಒಂದು ಹಿಂಗ ಅದು ಹಡ್ಯಾಕ್ ಬಂದಿತ್ ನೋಡ, ಈಕಿ ಸಿಸ್ಟರ್ತಿ ಎಷ್ಟು ಚೆಕಪ್ ಮಾಡ್ತೇನಂದ್ರು ಚೆಕಪ್ ಮಾಡ್ಸ್ಕೊಳಕ್ ಒಲ್ಲೆನ ಅಂತಿತ್ ನೋಡೋದು. ಅದ ಆ ಹುಡುಗಿಗೆ ಸಿಜರಿಯನ್ ಮಾಡಿದ್ರ ಅಂತ ಅಂದಲ್ಲ ಮುಂಜಾನೆ ಬಂದಾಗ. ಹೂನ್ ಬೇ ಆಕಿನ, ಆ ಹುಡುಗಿ ಹೆಣ್ಣಾತಲ್ಲ. ಹೂನ್ ಬೇ ಅಮ್ಮ, ಅದು ಎಷ್ಟು ಮಾಡಿದ್ರು ಡಾಕ್ಟರ್ ಎಷ್ಟು ಹೇಳಿದ್ರು ಒಟ್ಟ ಬರಕ ರೆಡಿ ಇರ್ಲಿಲ್ಲ. ಕೊನೆಗೆ ತಲೆ ಕೆಟ್ಟ ಸಿಜರಿಯನ್ ಮಾಡಿ ಕಳ್ಸಿದ್ರು. ಓ, ಸಿಜರಿಯನ್ ಅಂದ್ರೆ ಇನ್ನು ಒಂದ್ ವಾರ ಇರ್ಬೇಕಾಕಿ ದವಾಖಾನೆ, ಹೌದಲ್ಲ? ಹೂನ್ ಬೇಮ್ಮ, ಆ ಅವ್ರ ಅವ್ವ ಅದಾಳಲ್ಲ ಆಕಿನ ಆಕಿ ಅಯ್ಯಯ್ಯ ಪರ್ಸೆಂಟ ಅದು ಬಂದಿತ್ತನ? ಹೂನ್ ಬೇಮ್ಮ, ಆಕಿ ಬಂದಿದ್ಲ. ನಾ ಕೇಳ್ದೆ ಯಾಕ್ರಿ ಈಗ ಯಾಕೆ ಬಂದ್ರಿ ಅಂತಂದ್ ಹೇಳಿ. ಅದಕ್ಕಾಕಿ ಹುಡುಗನ್ ನೋಡಕ್ ಬಂದಿದ್ದೆ ರೀ, ನಮ್ಮ ಮಗಳು ಹೇಳ್ ಕಳ್ಸಿದ್ಲ, ಅದಕ್ಕೆ ನೋಡಕ್ ಬಂದಿದ್ದೆ ಅಂತ ಅಂದ್ಲು. ಅಯ್ಯಯ್ಯ, ಎದಕ್ ಬಂದಿತ್ತ ಏನ? ಎಲ್ಲರ ಹುಡುಗನ್ ತಗೊಂಡ್ ಹೋಗಕ್ ಬಂದಿದ್ಲ ಏನ? ಏನ ಏನ್ ಬೇ ನನಗೂ ಗೊತ್ತೇ ಇಲ್ಲ. ಆ ಹುಡುಗಿದು ಇನ್ನೂ ಡೆಲಿವರಿನೂ ಆಗಿದ್ದಿಲ್ವಾ, ಅದು ಏನ್ ಮಾಡಕ್ ಬಂದಿದ್ಲ ಏನ ಯಾರಿಗ್ ಗೊತ್ತು? ನೀ ಕೇಳಿದ್ದಕ್ಕೆ ಏನ ನನ್ನ ಮಗಳು ಕಳ್ಸಿದ್ಲು, ಅದಕ್ಕೆ ನೋಡಕ್ ಬಂದೆ ಅಂತ ಅಂದ್ಲೇನ? ಹ್ಞೂ, ಆಕಿ ಮಗಳಿಗೆ ಹುಡುಗರಂದ್ರೆ ಭಾಳ ಇಷ್ಟ ಅಂತ ಅದಕ್ಕೆ ಮುಖ ನೋಡ್ಕೊಂಬ ಹೋಗಂತ ಕಳ್ಸಿದ್ಲಂತ, ನೋಡಕ್ ಬಂದ. ಅಲ್ಲ, ಹುಡುಗರಂದ್ರ ಇಷ್ಟ ಆದ್ರ ಮಕ್ಕೊಂಡಾಗ ಬರ್ತಾರ ಯಾರ? ಎದ್ದಾಗರ ಬರ್ಬೇಕು, ಇಲ್ಲ ಆಮೇಲೆ ಎದ್ದಳ ತನಕನಾರ ಕಾಯ್ಬೇಕು, ಆಮೇಲೆ ಬರ್ಬೇಕು ಹೌದಲ್ಲ? ಹ್ಞೂ ಬೇಮ್ಮ, ನಾನು ಅದ್ನಂದೆ, ಯಾಕ್ರಿ ಈಗ ಬಂದಿರಿ, ನಾವು ಮಕ್ಕಳಕ್ಕಿಂತ ಮುಂಚೆನಾರ ಬರ್ಬೇಕು ಇಲ್ಲ ಎದ್ಮೇಲಾರ ಬರ್ಬೇಕು, ನೀವ ಹಿಂಗ್ ಮಾಡಿದ್ರೆ ಹೆಂಗ ಅಂತ ಅಂದೆ. ಅಲ್ಲ, ಜೋರಾಗಿ ದಬಾಯಿಸ್ಬೇಕಿತ್ತಕಿನ್ನ. ನಾನು ಬಿಟ್ಟಿಲ್ ಬೇಮ್ಮ, ಇನ್ನ ಜಾಸ್ತಿ ಹೊತ್ತಾದ್ರ ಜೋರ್ ಜಗಳ ಆಕೈತಿ ಬ್ಯಾಡತ್ಲಾಗಂತ ಸುಮ್ನಾದೆ. ಅದ್ರಾಗ ಬೇರೆ ನಮ್ದೈತಲ್ಲ ಕೂಸು, ರಾತ್ರಿ ಜೋರಾಗಿ ಹೊಯ್ಕೊಳಕತ್ಬಿಟ್ಟೈತಿ, ದವಾಖಾನಿ ತುಂಬಾ ಅವಂದ ಧ್ವನಿ. ಅಯ್ಯ ಪಾಪ, ಹೊಟ್ಟೆ ಹಸದ್ ಹಸದ್ ಹಂಗ ಅಳಾಕತ್ತಿತ್ತ ಏನೋ. ಇದ್ರು ಇರ್ಬೋದು ಬೇಮ್ಮ, ನನಗರ ಭಾಳ ಸಂಕಟ ಅಂದ್ರೆ ಸಂಕಟ ಆಕತ್ ನೋಡು. ಅದು ಅಳಾಕತ್ತಿದ್ ಧ್ವನಿ ಕೇಳಿ ಪಾಪ ಸಿಸ್ಟರ್ತಿ ಬಂದು ಮತ್ತೇನ ಮಾಡಿ ಹೋದ್ಲು ಸೀತಾಗ. ಹ್ಞೂ ವಾಯವ, ಆ ದವಾಖಾನಿಗೆ ಒಂದು ಬಾಗ್ಲಿಲ್ಲ ಏನಿಲ್ಲ, ಯಾವಾಗಾರ ಕಟ್ತಾರ ಏನಿದು ಹೊಸ ದವಾಖಾನಿ ಕಟ್ಟಾಕತ್ತ ತಿರ್ಗಾ ಎರಡು ವರ್ಷ ಆತು, ಯಾವಾಗ ಮುಗಿತತೆ ಏನ. ದಿನಾ ಇವಾಗ ಕೋಳ್ ಕೇಳೋದಾಗೈತ್ ನೋಡು. ಅಲ್ಲಿ ಬೇಮ್ಮ, ಹಂಗಾತಲ್ಲ, ನಾವು ಒಟ್ಟ ಕಣ್ಣಿಗೆ ನಿದ್ದಿನ ಹತ್ಲಿಲ್ ಬಿಡು. ಮತ್ತೊಂದು ಹಗರ್ಕ ಒಂದ್ ನಾಲ್ಕು ಗಂಟೆ ಸುಮಾರು ಆಕ್ ಬಂದೈತಿ, ಇದ್ದಕ್ಕಿದ್ದಂಗ ಕರೆಂಟ್ ಹೋಗ್ಬಿಡ್ಬೇಕ. ಅಯ್ಯಯ್ಯ, ಆಮೇಲೆ ಏನ್ ಮಾಡ್ದ್ಯಾ? ಮತ್ತೇನ್ ಮಾಡೋದ್ ಬೇ ಅಮ್ಮ, ಅದ್ರಾಗ ಬೇರೆ ಈ ನಾಯಿ ಬೆಕ್ಕು ಅಡ್ಡಾಡ್ತಿರ್ತಾವ, ಊಟಿದ ಕೂಸು ಎತ್ತುಕೊಂಡು ಹೋಗ್ಬಿಟ್ರೆ ಏನ್ ಮಾಡೋದು? ಒಂದಿಟ್ಟು ಕಣ್ಣಿಗ ನಿದ್ದಿನ ಇಲ್ಬೆ, ಮಕ್ಕೊಲೇ ಇಲ್ಲ. ಆ ಹುಡುಗನ್ ಮಕ್ಕೊಂಡಿತ್ತ, ಮತ್ತೆ ಎದ್ದಾಗೊಮ್ಮೆ ಜೋರ್ ಅಳ್ತಿತ್ತು. ಇದು ಸೀತಾ ಪಾಪ ಕಿನ್ ಪರಿಪಾಟ್ಲು ನೋಡ್ಲಿಲ್ವ, ನಾನು ನೋಡಕ್ಕಾಗ್ಲಿಲ್ಲ. ಏನ್ ಮಾಡೋದು ತಗೋ, ಇಲ್ಲಿ ಮನಿ ಕರ್ಕೊಂಬಂದ್ ಚಲೋನ ಮಾಡಿದ್ರಿ. ಅವರು ಡಾಕ್ಟರ್ ಅದಾರಲ್ಲ, ಮನಿ ಕಳ್ಸಕ್ಕ ತಯಾರ ಇರ್ಲಿಲ್ಲ. ಮತ್ತ ಆಕಿ ಸಿಸ್ಟರ್ತಿ ನಮ್ಮ ಮನಿ ಬಾಜುನ ಐತ್ರಿ, ಏನಾರ ಹೆಚ್ಚು ಕಮ್ಮಿ ಆದ್ರೆ ನಾ ಹೋಗಿ ನೋಡ್ಕೊಂಡ್ ಬರ್ತೇನೆ ತಗೋರಿ, ಮನಿ ಕಳ್ಸೋಣ, ಇಲ್ಲೂ ಮತ್ತೆ ಅಷ್ಟೊಂದು ವ್ಯವಸ್ಥೆ ಸರಿ ಇಲ್ಲ, ಇಂತಲ್ಲೆಲ್ಲ ಕೂಸಿದ್ರ ಮತ್ತೆ ಅದೆಂತಂದ ಇನ್ಫೆಕ್ಷನ್ ಏನ ಆಕೈತಂತಂದ್ ಹೇಳಿ ಏನನ್ನ ಹೇಳಿ ಕಳ್ಸಿದ್ಲವ. ಇವ ಪಾಪ ಗೀತಾ ಸಿಸ್ಟರ್ನ ತಂಪೊತ್ನಾಗ ನೆನೆಸ್ಬೇಕು ನೋಡು, ಆಕಿ ಇದ್ದಲ್ಲೇ ನಿನ್ ಮಗಳದು ಡೆಲಿವರಿ ಸುಸೂತ್ರ ಆತು. ಹ್ಞೂ ಯಮ್ಮ. ಮತ್ತು ಆ ಹುಡುಗನಪ್ಪ ಫೋನ್ ಅದು ಹಚ್ಚಿರಿಲ್ಲ, ಅವ್ರ ಅಜ್ಜ ಅಜ್ಜಿಗೆ ಅದು ಹೇಳಿರಿಲ್ಲ ವಿಷಯನ, ಎಲ್ಲ ಸುದ್ದಿ ಮುಡ್ಸತ್ ಬೇ. ಅವ್ರ ಇವ್ರ ಅದಾರಲ್ಲ ಸೀತಾರಪ್ಪಾಜಿನ ಫೋನ್ ಮಾಡಿ, ಆಕಿ ಗಂಡಗೆ ಫೋನ್ ಮಾಡಿ ಹಿಂಗೀಗ ಗಂಡು ಕೂಸಾಗೈತ್ರಿ ಅಂತಂದ್ರ, ಅದಕ್ಕಿಂತ ಮೊದಲು ಗುಂಡಾನಿ ಅಜ್ಜಿಗೆ ಫೋನ್ ಮಾಡಿದ್ರಿ ಇವ್ರು. ಅವ್ರೀಗ ಗಂಡು ಕೂಸಾಗೈತಿ ಅಂದ್ರ ನಂಬಕ ತಯಾರಿಲ್ಲ. ಯಾಕ ಅವ್ರ ಏನಂತಿಕೊಂಡಾರ, ಈಗ ನಮ್ಮ ಕಡೆ ಒಂದಿಟ್ಟ ಆಷಾಢ ಜಾಸ್ತಿ ಅಲ್ಲ, ಹೆಣ್ಣಾದ್ರೆ ಗಂಡ ಅಂತೇವಿ, ಗಂಡಾದ್ರೆ ಹೆಣ್ಣು ಅಂತೇವಲ್ಲ, ಗಂಡಾಗೈತಿ ಅಂತ ಕೂಡಲೇ ಹೆಣ್ಣಾಗಿರ್ಬೇಕಂತಂದ ಹೇಳಿ ಅವ್ರ ತಿಳ್ಕೊಂಡಾರ. ಅಯ್ಯಯ್ಯ. ಆಮೇಲೆ ಮತ್ತೆ ಈ ಗೌಡ್ರು ಇಸ್ಕೊಂಡು ಯಾವ್ದಾಗೈತಿ ಅಂತ ಕೂಡಲೇ ಇವ್ರು ಅಂದ್ರು, ಇಲ್ರಿ ಗಂಡು ಕೂಸ ಆಗೈತಿ, ಮತ್ತೆ ಹಿಂಗ ಅಮ್ಮಾರ ಹೆಣ್ಣು ಅಂತ ತಿಕ್ಕೊಂಡಾರ, ಹೆಣ್ಣಲ್ರಿ ನಾನು ಇದ್ದಿದ್ದಂಗ ಖರೆ ಹೇಳಾತೇನೆ ಅಂತ ಅಂದ್ರ. ಅಯ್ಯ, ಅವ್ರ ಮನೆಗೂ ಗಂಡು ಹೆಣ್ಣಂತ ನೋಡ್ತಾರ? ಇಲ್ ಬೇ, ಗಂಡು ಹೆಣ್ಣಂತ ನೋಡಂಗಿಲ್ಲ. ಈಗ ಒಂದೊಂದ್ಸರಿ ಹಿಂಗ ತಮಾಷೆಕ ಆಷಾಢಕ್ ಅಂತ ಹೇಳಿ ಹೆಣ್ಣು ಹುಟ್ಟಿದ್ರೆ ಗಂಡ ಅಂತಾರ, ಗಂಡು ಹುಟ್ಟಿದ್ರೆ ಹೆಣ್ಣು ಅಂತಾರ ನೋಡು, ಹಂಗ ಅವ್ರ ಮನ್ಯಾಗ ಅವೆಲ್ಲ ಮಾಡ್ಕೊಂಡ ಬಂದಾರ ಅವ್ರು. ಅದಕ್ಕೆ ಮತ್ತೆ ಗೌಡ್ರು ತಿಳಿಸಿ ಹೇಳಿದ್ರ ನಮ್ಮ ಮನೆಯವ್ರಗ, ಓ ಹಂಗಾತೇನ್ರಿ ಅಂತಂದ್ರು. ಮತ್ತೆ ಯಾವಾಗ ಬರ್ತಾರಂತವ್ರ ಇಲ್ಲಿ ಮನೀಗ? ನಮ್ಮ ಅಳಿಯ ಇವತ್ತು ಸಂಜೆ ಮುಂದೆ ಬರ್ತಾನಂತ ಹೇಳಣ, ಮತ್ತೆ ಅವ್ರಿಷ್ಟ್ರು ಕೂಡ ಐದು ದೇಸಿಗೆ ಬರ್ತಾರಂತ. ಅಂದ್ರ ಹುಡುಗ ಅಂಗಿ ಅದು ತರ್ಬೇಕಲ್ಲ, ಮತ್ತೆ ನಮ್ಮ ಸೀತಾಗ ಕೊಬ್ಬರಿ ಖಾರ ತರ್ಬೇಕು, ಅಷ್ಟು ಸೇರಿ ಅವಾಗ ಬರ್ತಾರ ನಂಗರ. ಇವತ್ತು ಸಂಜೆ ಮುಂದೆ ನಿನ್ನ ಅಳಿಯ ಬರ್ತಾನ, ಅವ್ರು ಬಂದು ನಾಳೆ ಮುಂಜಾನೆ ನಾಡ್ದದು ಹೊಕ್ಕಾರ ಕಾಣ್ತತಿ. ಅಯ್ಯ, ನೀ ಮಾತ್ರ ಕೇಳಕ್ ಹೋಗ್ಬೇಡವ ಯಾವಾಗ ಹೋಗ್ತೀರಂತ ಹೇಳಿ. ಇಲ್ಬೇ ಅಮ್ಮ, ನಿನ್ ಮುಂದೆ ಅಂದೆ, ಯಾಕಂದ್ರೆ ಪಾಪಿಗ ಅದೆಂತದ ಪ್ರಮೋಷನ್ ಏನೋ ಸಿಕ್ಕೇತಂತ ಅವ್ರೀಗ, ಕೆಲ್ಸದ್ದು ಭಾಳ ಇರ್ತತಿ, ಅದಕ್ಕ ಇರ್ರಿ ಅಂತನಪ್ಪ, ನನಗೇನಿಲ್ಲ, ಒಂಥರ ಗಂಡ ಮಗ ಇದ್ದಂಗ ಅದಾರ ಅವ್ರಿಗೆ ಮನೀಗ. ಇರ್ಲಿ ತಗೋ, ಅವ್ರಿಗೆ ಎಷ್ಟು ದಿವ್ಸ ಬೇಕು ಅಷ್ಟು ದಿವ್ಸ ಇರ್ಲಿ. ಅದನ್ನ ಹೇಳೇನಿ, ಏನು ತರಾಕದು ಹೋಗ್ಬೇಡ್ರಿ, ಐದ್ ದೇಸಿಗ ಬರ್ತಿರಲ್ಲ ಅವಾಗ ಎಲ್ಲ ತಗೊಂಬರ್ರಿ ಅಂತ ಹೇಳೇನಿ. ಅಲ್ಲ, ಈಗ ಹುಡುಗಗ ನೋಡ್ಬೇಕಂದ್ರ ಅವರಪ್ಪ ಬೆಳ್ಳಿ ಬಂಗ ಉಂಗ್ರನಾರ ತರ್ಬೇಕು, ಹಂಗ ಹೆಂಗ್ ನೋಡ್ತಾನವ? ಕೈಯಾಗ ಒಂದ್ ಉಂಗ್ರ ಹಾಕಿ ನೋಡ್ತಾನ. ಏನೇನ್ ಬೇ ನಾನು ಹೆಂಗೆ ಹೇಳಿ ಅದನ್ನೆಲ್ಲ ಅವರಪ್ಪಗ ಗೊತ್ತಿರ್ತದ ತಗೋ, ಅಂದ್ರ ಅಜ್ಜಿ ಅದಾರಲ್ಲ, ಅಜ್ಜಿ ಎಲ್ಲ ಹೇಳ್ತಾರ. ಮೊದ್ಲಕಿಗೆ ಬೆಳ್ಳಿ ಉಂಗ್ರ ತಂಪು ಅಂತೇಳಿ ಬೆಳ್ಳಿ ಉಂಗ್ರ ಹಾಕಿ ಇದ್ದವರು ಬಂಗಾರದ ಉಂಗುರ ಹಾಕಿ ನೋಡ್ತಾರ, ಇಲ್ದವ್ರು ಬರೀ ಬೆಳ್ಳಿ ಉಂಗುರ ಹಾಕಿ ನೋಡಿ ಮಕ ನೋಡಿ ಮತ್ತೆ ಹೊಕ್ಕಾರ. ಆದ್ರುವ ಯಾರ ಬಂದ್ರು ಸ್ವಚ್ಛಗಿ ಕೈ ಕಾಲು ಮುಖ ತೊಳ್ಕೊಂಡ ಹುಡುಗನ ಅಂತಲ್ ಬಿಡು ನೀನು, ಎಲ್ಲಾರನು ಹಂಗ ರೂಮಿಗೆ ಬಿಡಾಕ್ ಹೋಗ್ಬೇಡ. ಆ ಸೀತಾನ್ ಕೋಣೆ ಐತಲ್ಲ ಭಾಳ ಇದರಿಂದ ಇಡ್ಬೇಕು ನೋಡಿ ನೀನು. ಆಮೇಲೆ ಹಗ್ಲಿ ಮುಗ್ಲಿ ಆ ಹುಡುಗನ ಕೋಣೆಯಿಂದ ಹೊರಗೆ ತರಬೇಡ. ಅಲ್ವೇ ಅಮ್ಮ, ಆ ಹುಡುಗಗ ಎರಡು ಎರಡೂವರೆ ಕೆಜಿ ಆಗತನಕ ಜಳಕನ ಮಾಡಿಸ್ಬೇಡ ಅಂತ ಅಂದಾರಲ್ವೇ, ನಂಗೆ ಅದ ಚಿಂತೆ ಐತೈತ್ ನೋಡು. ಹೋಗ ನೀನ ಸೀತಾಗ ಚಂದಾಗಿ ಹಾಲು ಅದು ಚಂದಾಗಿ ಕುಡಿಯಾಕ ಕೊಡು, ಆಕಿ ಕುಡ್ದು ತಿಂದುಂಡ್ಲಂದ್ರ ಬೇಷಂಗ್ ಹಾಲು ಬರ್ತಾವ, ಹುಡುಗನು ಜಲ್ದಿ ಬೆಳಿತತಿ. ನೋಡ್ ನೋಡ್ತಿದ್ದಂಗ ಎರಡೂವರೆ ಕೆಜಿ ಹಾಕೈತಿ, ಜಳಕ ಮಾಡಿಸುವಂತಿ. ಹಂಗಂತ ಏನ್ ಬೇ?
ಯಮ್ಮ.
ಬಂದೇನ್ಪ?
ಹೂನ್ ಬೇ ಅಮ್ಮ. ಅಂದಂಗ ಗೌರ, ಆ ಹೊರಸಿಷ್ಟು ಹೆಣದಿಟ್ಟೆ ನೋಡಲ್ ಹೊರಗ, ಎಲ್ಲಿ ಹಾಕಂತ ಅಲ್ಲಿ ಹಾಕ್ತೆ ನೋಡು.
ಅಂದ್ರ ಸೀತಾನ್ ಹೊರಸಿನ ಮೇಲೆ ಮಲ್ಸಾಕತ್ತಿಲ್ಲನ? ಇವ್ರ ಬ್ಯಾಡ ಅಂದ್ರ ಬೇ, ಯಾಕಂದ್ರ ಕೊಣೆಗ ಹೊಗೆದು ಆಕೇತಲ್ಲ, ಹುಡುಗಗ ಉಸಿರಾಡಕ್ ತ್ರಾಸದು ಆಕೇತಿ, ಬೇಡ ಅಂತ ಅಂದ್ರ. ಹೌದದ್ ಬಿಡುವ. ಅದು ದಿನ ತುಂಬಿ ಹುಟ್ಟಿದ್ರ ಒಂದ್ ಮೂರ್ ಕೆಜಿ ಇರ್ತಿತ್ತ, ಅವಾಗ ಎಲ್ಲ ಮಾಡಕ್ ಬರ್ತಿತ್ತು. ಮತ್ತೆ ಎರಡೂವರೆ ಮೂರ್ ಕೆಜಿ ಆಗೋ ತನಕ ಭಾಳ ಸೂಕ್ಷ್ಮವಾಗಿ ನೋಡ್ಕೋಬೇಕವ. ಹ್ಞೂ ಬೇಮ, ಅದಕ್ಕೆ ಭಾಳ ತಲೆ ಕೆಡ್ಸ್ಕೊಳಕ್ ಅದು ಹೋಗಿಲ್ಲ. ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಅವ್ರ ಮನ್ಯಾಗ ನಾವು ಉತ್ತರ ಕೊಡ್ಬೇಕಲ್ಲ, ಅದ್ರ ಬೇರೆ ಪಾಪ ಅದು ಸಣ್ಣದೈತಿ ಕೂಸು, ಬ್ಯಾಡ್ ಬಿಡ್ಬೇ ಅಮ್ಮ. ಅರೀ ಅದು ಒಂದಿಟ್ಟು ಅಳವಿ ಅದೆಲ್ಲ ತರ್ಬೇಕ್ರಿ ಸೀತಾಗ, ನಾಳೆಯಿಂದನ ಮಾಡ್ಕೊಟ್ಬಿಡ್ತೇನೆ ಕುಡಿಯಾಕ.
ಅಂದಂಗ ಅಮ್ಮ, ಏನಂತ ತರ್ಬೇಕು ಹೇಳ್ಬಿಡು.
ಕೊಬ್ಬರಿ ಖಾರದಂತರೂ ಅವ್ರ ಮನ್ಯಾಗ ತರ್ತಾರ, ನೀ ಒಂದಿಟ್ಟು ಅಳವಿ ತೊಗೊಂಬ, ಬೆಲ್ಲ ತುಪ್ಪ ಅಂಟು ಎಲ್ಲ ತೊಗೊಂಬ. ಅವ್ರ ಮನ್ಯಾಗ ಕೊಬ್ಬರಿ ಖಾರ ಎಷ್ಟು ತರ್ತಾರ ನೋಡ್ಕೊಂಡು ಮ್ಯಾಲ ಮತ್ತೆ ನಾನು ಈಕಿ ಸೇರಿ ಉಂಡಿ ಕಟ್ತೇವಂತ.
ಆಮೇಲೆ ಅಂದಂಗ ಗೌರ, ನನ್ನ ಅಂತಲ್ಲೇ ಒಂದು ಕಾಡೆ ಐತಿ, ಆಕೀಗ ನಾಳಿಂದನ ಕುಡ್ಯಾಕ ಕೊಟ್ಬಿಡು. ಇವತ್ತಿಂದನ ಕೊಡ್ಬೇಕಿತ್ತು, ಏನ್ ಮಾಡೋದು?
ಹಾ ಅದ ರೀ, ಅವು ಎಂತವ ಬಾಟ್ಲಿ ಬರ್ತಾವಲ್ಲ ಅವು ಹೋದಲ್ಲ, ಮೂರು ಬಾಟ್ಲಿ ಬರ್ತಾವ ಅನ್ನಕತ್ತಿದ್ರಲ್ಲ.
ಹ್ಞೂ, ಅದನ್ನ ಅವು ಬರ್ತಾವು, ಹತ್ತು ದಿವಸದ ಒಂದೊಂದು ಬಾಟ್ಲಿ ಬರ್ತಾವು, ಹತ್ತು ದಿವ್ಸಕ್ಕೆ ಒಂದೊಂದು ಕೊಟ್ಬಿಡು. ಒಂದು ಎರಡು ಮೂರು ಅಂತ ನಂಬರ್ ಅದಾವು ಅವು. ಅದ್ರ ಗಟ್ಮುಟ್ಟ ಹಾಕಳಕಿ ನೋಡ್ ಮತ್ತಕೀಗ ಚಂದಾಗಿ ಹಾಲು ಬರುವಂತ ಪದಾರ್ಥನ ಕೊಡು ತಿನ್ನಾಕ.
ಹ್ಞೂ, ಆದಷ್ಟಕ್ಕೀಗ ತುಪ್ಪ ಹಾಕಿ ಅಡ್ಗೆ ಮಾಡ್ಕೊಡಿ ಎಲ್ಲ ಅಡ್ಗಿಗೂ. ಅಯ್ಯ ನಾ ಎಲ್ಲಾದ್ರಾಗ ತುಪ್ಪ ಹಾಕಿ ಮಾಡ್ಕೊಡ್ತೇನೆ ಬೇ ಅಮ್ಮ. ಈಗ ಸದ್ಯಕ್ಕೆ ಐದು ದೇಸಿ ಆಗೋತನ ಬರೀ ಗಂಜಿನ ಕೊಡ್ಬೇಕಲ್ಲ ಈಗ. ನಿಮ್ಮ ಮನ್ಯಾಗ ಗಂಜಿ ಪದ್ಧತಿ ಐತಿವ, ನಮ್ಮ ಮನ್ಯಾಗ ನಾವೆಲ್ಲ ಕೊಡ್ತೇವಿ. ಈ ನಂಜಿನ ಪದಾರ್ಥ ಬಿಟ್ಟು ಎಲ್ಲ ಕೊಡ್ತೇನೆ ನೋಡಿ ತಿನ್ನಾಕ. ಇಲ್ ಬೇ ಅಮ್ಮ, ಈಗ ಐದು ದಿವಸದ ತನಕ ಪಾಪ ಅವಕ್ಕೂ ಟಿಚ್ಚದು ಬಿದ್ದಿರ್ತಾವಲ್ಲ, ಓಡಾಡಕ್ಕದು ಆಗಂಗಿಲ್ಲ. ಹಾಗಾಗಿ ನಮ್ಮ ಮನ್ಯಾಗ ಇದ್ದ ಪದ್ಧತಿ ಐತ, ಒಂದಿಷ್ಟು ಈಡಂಗೆ ಹಾಲು ಹಾಕಿ ಕೊಡ್ತೇನೆ, ಗಂಜಿ ಕುಡಿದ್ರು ಹಾಲು ಬರ್ತಾವ ಬೇ. ಏ ಹೌದು, ಹಾಲ್ನಾಗ ಮಾಡಿರ್ತಿಯಲ್ಲ ನಡೀತೈತಿ. ಆಮೇಲೆ ಈ ಏನದು ಮೆಂತೆ ಕಾಳದು ನೆನೆಸಿದ್ರ ಮೆಂತೆ ಕಾಳು ನೆನೆಸಿ ಅದ್ರದ್ದು ಪಲ್ಯ ಮಾಡಿಕೊಟ್ರು ಅದಕ್ಕೆ ಹಾಲು ಬರ್ತಾವ. ಆಮೇಲೆ ಇದನ್ನ ಮೆಂತೆ ಕಾಳಿನ ದೋಸೆ ಮಾಡ್ಕೊಡು, ಆ ಮೆಂತೆ ಹಿಟ್ಟಂತ ಬರ್ತದೆ ನೋಡು ಚಟ್ನಿ, ಅದನ್ನ ಮಾಡ್ಕೊಡು ಊಟಕ್ಕೀಗ. ಏನ ಐದು ದಿವ್ಸ ಕೊಡಲ್ಲ ಅಂತಿರಲ್ಲ ನೀವು, ಐದು ದಿನ ಆದ್ಮೇಲೆ ಕೊಡು, ಇವ್ನಿಷ್ಟು ಅಷ್ಟೊಳಗ ತಯಾರಿ ಮಾಡಿ ಇಟ್ಕೋ.
ಆಮೇಲೆ ಈ ಮೆಂತ್ಯ ಸೊಪ್ಪಿಗೂ ಭಾಳ ಹಾಲಾಕೈತಿ.
ಅದ ಡಾಕ್ಟರ್ ಎಲ್ಲ ಹೇಳ್ಯಾರಲ್ಲ, ಹಂಗ ಮಾಡ್ತೇನೆ ತಗೋರಿ.
ಆ ತಗೊಂಗಾರ ನಾನು ಆ, ಹೋಗಿ ಏನೇನು ಐಟಮ್ ಬೇಕೆಲ್ಲ ತಗೊಂಬರ್ತೀನಿ ತಗೋ, ಬರ್ಕೊಡು ಚೀಟ್ಯಾಗ.
ರೀ, ಆ ಡಾಕ್ಟರ್ ಹೇಳ್ಯಾರ ಸೀತಾಗ ಭಾಳ ನೀರು ಕುಡಿಸ್ಬೇಕಂತ ಹೇಳಿ, ಮತ್ತೆ ಕುಡಿಸ್ಬೇಕೇನ್ರಿ?
ಹೌದಾ, ಕೊಡು ನೀರು, ಏನಾಗಂಗಿಲ್ಲ.
ಯವ್ವ, ಈಗಿನ ಕಾಲ ಬೇರೆ ಇತ್ತು ತಗೋ. ಆಗ ನಮ್ಗೆ ನೀರು ಕೊಡಬಾರ್ದು ಅಂತಂದೇಳಿ ಅಂತಿದ್ರು. ಅದ್ರ ಬೇರೆ ಈ ಗಂಡು ಹುಡುಗರು ಹುಟ್ಟಿದ್ರ ಹೊಟ್ಟಿ ನೋಯ್ತತಿ, ಭಾಳ ನೀರದು ಕೊಡಕ್ ಹೋಗ್ಬೇಡ್ರಿ ಅಂತಿದ್ರ. ಮತ್ತೇನಂತಿದ್ರು, ಈ ನೀರದು ಭಾಳ ಕುಡಿದ್ರ ಹಾಲು ನೀರ್ ಹಾಕವು ಅಂತ ಹೇಳಂತಿದ್ರು.
ಏ ಅದಕ್ಕೇನ್ ಸಂಬಂಧ ಇಲ್ ಬೇ.
ಏನೇನಪ್ಪ ಒಬ್ಬೊಬ್ರು ಒಂದೊಂಥರ ಹೇಳ್ತಾರ ನೋಡು.
ಇಲ್ಲಿಲ್ಲ, ಹಂಗೇನಿಲ್ಲ, ನೀರ್ ಕೊಡು ಗೌರ ನೀನ್ ಆಕಿಗ. ಅದ ನಮ್ ದೋಸ್ತನ್ ಮಗಳದ್ ಹಂಗ ಮಾಡ್ಬಿಟ್ಟಾರ ಗೊತ್ತನ?
ಯಾರ್ರೀ?
ಅದ ರಂಗಪ್ಪನ ಮಗಳು ಲಕ್ಷ್ಮಿ, ಆಕಿಗ ಹಡ್ದಾಗ ಏನ್ ಮಾಡ್ಬಿಟ್ಟಾರ, ಅವ್ರ ಮನ್ಯಾಗ ನೀರ ಕೊಟ್ಟಿಲ್ಲ. ಪಾಪ ಆ ಹುಡುಗ ಉಚ್ಚಿ ಒಯ್ಯಕ್ಕಾಗಿಲ್ಲ ಏನಿಲ್ಲ, ತ್ರಾಸಾಗಿ ಹೊಟ್ಟಿ ನೋವಿಂದ ಹತ್ತು ಮತ್ತ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಡಾಕ್ಟರ್ ಕೇಳಿದ್ರಂತ, ನೀವು ನೀರ್ ಕುಡ್ದಿಲ್ಲೇನ್ರಿ ಅಂತ ಹೇಳಿ. ಮತ್ ಹಿಂಗಂತಲ್ರಿ, ಮತ್ತೆ ನೀರ್ ಕೊಟ್ರ ಹಾಲು ನೀರ್ ಹಾಕಾವಂತ, ಆಮೇಲೆ ಹುಡುಗ ಹೊಟ್ಟಿ ನೋವು ಬರ್ತೈತಿ ಅಂತ ಅಂದ್ರಂತ. ಅದಕ್ಕೆ ಡಾಕ್ಟರ್ ಬೈದು, ನೀವು ಇದು ತಪ್ಪು ಮಾಡ್ತೀರಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಅದೆಲ್ಲ ಸುಳ್ಳು ಕಲ್ಪನೆ, ಎಷ್ಟಾಕೈತೆ ಅಷ್ಟ್ ಚಂದಾಗಿ ನೀರ್ ಕುಡಿಲಿ ತಾಯಿ, ಅವ್ರ ನೀರ್ ಕುಡಿದ್ರನ ಅವ್ರ ದೇಹದಿಂದ ನೀರಿನ ಅಂಶ ಮಗುಗ್ ಹೋಗೋದು, ಅವಾಗ ಅವು ಚಂದಾಗಿ ಎಲ್ಲ ಒಂದು ಎರಡು ಎಲ್ಲ ಮಾಡ್ತಾವು ಅಂತಂದೇಳಿ ಬೈದ್ ಕಳ್ಸಿದ್ರಂತ. ಅಷ್ಟಲ್ಲ, ನಿನ್ ಕಾಲ್ ಮೇಲೆ ಒಂದ್ ಲೀಟರ್ ನೀರ್ ಕುಡ್ಸಾಕ್ ಹಚ್ಚಿಸಿ ಮತ್ತ ಆಕಿ ಹಾಲು ಕುಡ್ಸಿದ್ಮೇಲೆ ಆ ಹುಡುಗ ಚಂದಾಗಿ ಉಚ್ಚಿ ಒಯ್ಯಾಕತ್ತಂತ.
ಓ ಹೌದೇನಪ್ಪ?
ಅದಕ್ಕ ಅಂತದ್ ಮಾತ್ರ ಮಾಡಕ್ ಹೋಗ್ಬೇಡ. ದಿನಕ್ಕೆ ಏನ ಇಲ್ಲ ಅಂದ್ರೂ ಎರಡು ಮೂರ್ ಲೀಟರ್ ನೀರ್ ಕುಡಿಬೇಕು. ಆಕಿಗಂದ್ರೂ ನೀ ಕೊಡು ನೋಡ್ವಾ.
ಇಲ್ಲ ಕೊಡ್ತೇನೆ ತೋರಿ, ಕಾದಾರಿದ ನೀರ ಕೊಡ್ತೇನಂತ.
ಆ ತಗೋ, ನಾನು ಸಂತಿಗೆ ಹೋಗ್ಬರ್ತೇನೆ ತಗೋ.
ನೋಡುವ ಕಾಲದಿಂದ ಕಾಲಕ್ಕೆ ಏನೇನು ಬದಲಾವಣೆ ಆಕಾವ್ ನೋಡು. ಮತ್ತೇನೇನ ಅಂತಾರಲ್ ಬೇ ಅಮ್ಮ, ಹೋಗ್ಲಿ ಬಿಡು. ಮತ್ತೆ ಅದು ಕರೆನ ಇದ್ದಿತ್ತಲ್ಲ ಯಮ್ಮ. ಈ ಲೋಬಾನ ಬೇಕು ಬೇ, ಕೌಡಿ ಲೋಬಾನ. ಅಯ್ಯ ನಿನ್ ಗಂಡಗ್ ಬರ್ಕೊಟ್ಟಿಲ್ಲನ ಚೀಟ್ಯಾಗ? ಬರ್ದೇನಿ ಎಂತ ತರ್ತಾರೇನ? ಅಯ್ಯ ಅವನಿಗೆ ಗೊತ್ತಿರ್ಲಾರ್ದೇನೈತಿ, ಗೊತ್ತಿದ್ದ ಐತ್ ತಗೋ ಅವನಿಗೆ. ಎಂತ ತರ್ಬೇಕಂತಂದೇಳಿ ತರ್ತಾನ, ನೀ ಏನು ತಲೆ ಕೆಡಿಸ್ಕೋಬೇಡ, ಸಂತ್ಯಾಗ ಸಿಗ್ತಾವು. ಅಂದಂಗ ಇಡ್ಲಿ ತರ್ಸಿಲ್ಲ? ಇಡ್ಲಿ ಒಂದು ಮುಂಚಿನ ಚೀಲದಾಗ ತಯಾರಿ ಮಾಡಿಟ್ಟಿದ್ದೇವೆ. ಅಂದ್ರ ಹಿತ್ಲ ಮನ್ಯಾಗ ಅಡ್ಗೆ ಮಾಡ್ತಿದ್ದೆ ನೋಡು, ಅವಾಗ ಇಷ್ಟನ್ನು ಚೀಲದಾಗ ಕೂಡ್ ಕೂಡಿ ಇಟ್ಟೆ ನೋಡು. ಆಮೇಲೆ ಬೆಳ್ಳುಳ್ಳಿ ಸಿಪ್ಪಿನ ಇಷ್ಟು ಒಂದು ಕವರ್ನಾಗ ಹಾಕಿ ಕಟ್ಟಿಟ್ಟೇನಿ. ಆಕಿ ಕಾಸ್ಕೊಳ್ಳೋ ಮುಂದೆ ಒಂದು ಇಟ್ಟಿಟ ಬುಟ್ಟ ಹಾಕಿದ್ರ ಆತ. ಆಕಿ ಏನ್ ಮಾಡ್ತಿ ಏನ್ ಬಿಡ್ತಿ ನೋಡುವ, ಚಂದಾಗಿ ಕಾಸ್ಗೋ ಅಂತ ಹೇಳಿ. ಒಂದ್ ಬೇಮ ಚಂದಾಗಿ ಬಾಣಂತನ ಮಾಡ್ಕೊಂಡ್ರ ಜೀವನ ಪೂರ್ತಿ ಗಟ್ಟಿ ಇರ್ತಾರ, ಇಲ್ಲ ಅಂದ್ರ ಮುಂದೆ ಏನು ಕೆಲಸ ಮಾಡಕ್ಕಾಗಂಗಿಲ್ಲ ನೋಡುವ. ನಾವಂತ್ರ ನಾಲ್ಕು ನಾಲ್ಕು ಹಡ್ಕೊಂಡು ಗಟ್ಟಿ ಮುಟ್ಟದ ನೋಡು. ಈಗಿನವ್ರಿಗೆ ಏನು ಮಾಡಿದ್ರು ಅಷ್ಟೇ ಬಿಡ್ಬೆ, ಜಾಯ್ ಜೋಟದಾವು ಹಂಗಂತೇಳಿ ಬಿಡಬಾರ್ದು. ಈಗಿನವ್ರು ಈ ಬಾಣಂತನ ಮಾಡ್ಕೊಳಕ ಮೈಸಾಬರ್ಕಿ ಮಾಡ್ತಾರ, ಅದಕ್ಕೆ ಜಾಯ್ ಜೋಟಕ್ಕಾರ. ನೀ ಹೇಳೋದು ಖರೆ ಐತಿ ಬಿಡ್ಬೆ ಅಮ್ಮ. ಅಲ್ಲ ಅಲ್ಲೇ ರಾತ್ರಿ ಆ ಹುಡುಗಿ ಇತ್ತು ನೋಡು, ಅಂದ್ರ ಗಂಡು ಹುಡುಗ ಹುಟ್ಟಿತ್ ನೋಡು, ಅವ್ರ ಅದಾರ ಹೋದ್ರ? ಯಮ್ಮ ಅವ್ರ ಅದಾರ, ಇನ್ನೂ ಅದಾರ. ರಾತ್ರಿ ಏನಾತ್ ಗೊತ್ತೇನ, ಆ ಹುಡುಗನ್ ಹಾಡ್ಕೊಂಡು ಹೊರಗೆ ಬಂದ ಬಿಟ್ಲಲ್ಲ ಆಕೆ. ಬರ್ತಿದ್ದಂಗ ಅದು ಮಕ್ಕೊಂಡ ಬಿಡ್ತವ. ಆಕಿನೂ ಹೆಣ್ಮಗಳು ಗಡದ್ದಂಗ ನಿದ್ದೆ ಹೊಡ್ಯಾಕತ್ಲು. ರಾತ್ರಿ ಮತ್ತೆ ಅವ್ರ ಅತ್ತಿನ ಎಬ್ಬಿಸಿ ಎಬ್ಬಿಸಿ ಹಾಲು ಕುಡ್ಸ್ ಹಾಲು ಕುಡ್ಸ್ ಅಂತಂದೇಳಿ ನೆನಪು ಮಾಡಿ ಹಾಲು ಕುಡ್ಸಕ್ ಹಚ್ತಿದ್ಲ. ಡೆಲಿವರಿ ಆದ್ ಕೂಡ್ಲೇನ ಬೇ ಅಮ್ಮ, ಆಕಿ ಗಂಡ ಅದನಲ್ಲ ಹೊರಗಡೆ ಹೋಟೆಲಿಂದ ಉಪ್ಪಿಟ್ಟು ತಂದು ಕೊಟ್ನ ಬೇ ತಿನ್ನಕ. ಹೌದೇನ? ಆ ಉಪ್ಪಿಟ್ಟಿನಾಗ ಹಸಿ ಮೆಣಸಿನ್ಕಾಯಿ ಹಾಕಿರ್ತಾರಲ್ಲೇನ? ಹ್ಞೂ ಬೇಮ್ಮ, ನಾವು ನೋಡಿದ್ರ ಎಷ್ಟು ಹಿಂಗ ನಂಜಿನ ಪದಾರ್ಥ ಕೊಡಬಾರ್ದು ಅಂತಂದೇಳಿ ಭಾಳ ಬಾಯ್ ಕಾಯಿಸ್ತೇವಿ. ಅವ ಏನಿಲ್ ಬೇ, ತಂದು ಹಂಗ ಕೊಟ್ಟ ಬಿಟ್ಟ ಪಾಪಕಿ ತಿಂದ ಬಿಟ್ಲ. ಹೋಲಿ ಬಿಡವಾ, ಅವ್ರವ್ರ ಮನ್ಯಾಗಿಂದ ಅವ್ರವ್ರು ಹೆಂಗ್ ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು. ಮೊದ್ಲ ಅವ್ರ ತಾಯಿ ಅದಾಳ ಇಲ್ಲ ಯಾರಿಗೊತ್ತು, ಅತ್ತಿನ ಬಾಣಂತನ ಮಾಡಂಗ್ ಕಾಣ್ತಾಳ. ಎಲ್ಲಾರ ಮನ್ಯಾಗೂ ಹಂಗಿರಂಗಿಲ್ಲ. ಆ ಹುಡುಗಿ ಪಡ್ಕೊಂಬಂದೈತಿ. ನೀನೇ ಹೆಂಗ್ ಮಾತಾಡ್ತಿ ಬೇಮ, ಒಂದೇದು ಎರಡನೇದಷ್ಟು ತವ್ರ ಮನ್ಯಾಗ ಮಾಡ್ತಾರ, ಮುಂದಿಂದ ತವ್ರ ಮನ್ಯಾಗ ಬೇಕಂದವ್ರು ಮಾಡ್ತಾರ, ಇಲ್ಲ ಅಂದ್ರೆ ಗಂಡನ ಮನ್ಯಾಗ ಮಾಡ್ಕೊಂತಾರಲ್ಲೇನ. ಆದ್ರೂ ಏನ ಹೇಳಿ ಡೆಲಿವರಿ ಟೈಮ್ನಾಗ ಬಂದಿಲ್ಲ ಹೋದಲ್ಲ ಅವ್ರ ತಾಯಿ, ಅದಾಳ ಇಲ್ಲ ಯಾರಿಗ್ ಗೊತ್ತು ಬೇ. ಅದಾವ ನಮಗರ ಏನ್ ಗೊತ್ತು, ನಾನು ಅಲ್ಲಿ ರಾತ್ರಿ ಇದ್ದಿದ್ರ ಎಲ್ಲ ಕೆದಕಿ ತೆಗಿತಿದ್ನೆ. ನಡು ರಾತ್ರಿ ಆಗೈತ, ನೀನು ಹಂಗ ಮನಿ ಕಳ್ಸಿದಿ ನನ್ನ, ಏನು ಗೊತ್ತಾಗ್ಲಿಲ್ಲ ನೋಡು. ಅಯ್ಯ ಹೋಗ್ಲಿ ಬಿಡ್ಬೇ ಅಮ್ಮ, ಬೇರೆಯವ್ರ ಮನೆ ಸುದ್ದಿ ತಗೊಂಡ್ ನಾವೇನ್ ಮಾಡೋಣ? ಅಯ್ಯ ಒಂದಿಟ್ಟು ತಿಳ್ಕೊಬೇಕ, ನಾನು ಇದ್ದಿದ್ರ ಮಾತು ಹೇಳ್ಕೊಂತಾನ ರಾತ್ರಿ ಕಳೀತಿದ್ದೆ ನೋಡು ಕಾಲಾನ. ಅಯ್ಯೋ ಬಿಡ್ಬೇ ಅಮ್ಮ, ಏನ್ ಮಾಡೋದು, ನನಗ ಹುಡುಗಂದ ಚಿಂತೆ ಹತ್ಬಿಟ್ಟಿತ್ತ, ಅಷ್ಟು ಜೋರಾಗಿ ಹೊಯ್ಕೊಳಕತ್ತಿತ್ತು, ಎಲ್ಲೆಲ್ಲೂ ಕೈಕಾಲ ಆಡವಲ್ದಾಗಿತ್ತು, ಏನ್ ಮಾಡ್ಬೇಕ ಏನ ಅಂತಂದೇಳಿ ಚಿಂತೆ ಹತ್ತಿತ್ತು. ಕೊನೆಗೆ ಅದು ಮಕ್ಕೊಂತ ನೋಡು, ಅವಾಗ ಸಮಾಧಾನ ಆತು. ನಮ್ಮ ಮನ್ಯಾಗೆಲ್ಲ ನಾವು ಹಡ್ದಾಗ ಹುಡುಗ ಹುಟ್ಟಿದ ಕೂಡಲೇ ಜೇನುತುಪ್ಪ ಅದು ಕುಡಿಸ್ತಿದ್ರು. ಈಗೆಲ್ಲ ಏನು ಬೇಡ ಅಂತ ನೋಡು, ಪೂರ್ತಿ ಎಲ್ಲ ಕಾಲ್ಮಾನನ ಬದಲಾಗ್ಬಿಟ್ಟೈತಿ. ಅಯ್ಯ ನಮ್ಮ ಸೀತಾ ಹುಟ್ಟಿದಾಗೂ ಹಂಗ ಮಾಡ್ಯಾರ ಬೇ. ಅದ್ರಾಗ ಈಗೆಲ್ಲ ಕಲಬೆರಕೆ ಎಲ್ಲ, ಅವಾಗೆಲ್ಲ ಈ ಜೇನುತುಪ್ಪ ತಗೋ, ಕೊಬ್ಬರಿ ಎಣ್ಣೆ ತಗೋ, ಇದೆಲ್ಲ ಕಲಬೆರಕೆ ಬರ್ತಿದ್ದಿಲ್ಲ, ಎಲ್ಲ ಪರಿಶುದ್ಧವಾಗಿರ್ತಿತ್ತು. ಈಗೆಲ್ಲ ಕಲಬೆರಕಿದ್ ಕಾಲ್ಮಾನ, ಹಂಗಾಗಿ ಬೇಡ ಅಂತಾರ. ಹಾ ಅದು ಖರೆ ನೋಡ್ಬೇ ಅಮ್ಮ, ಅವ್ರಿಗೇನು ಗೊತ್ತು ನಮ್ಮ ಮನ್ಯಾಗೆಲ್ಲ ನಾವಿನ್ನೂ ಪರಿಶುದ್ಧವಾಗಿದ್ದು ಉಪಯೋಗಿಸ್ತೇವೆ ಅಂತ ಹೇಳಿ. ಅವ್ರಿಗೆ ಏನು ಗೊತ್ತಿರ್ತೈತಿ ಡಾಕ್ಟ್ರಿಗೆ ಯಾರ ಮನ್ಯಾಗ ಏನು ಉಪಯೋಗಿಸ್ತಾರ ಅಂತಂದೇಳಿ. ಹಂಗಂತಾರ. ನಮ್ಮ ಕೈಯಾಗ ಎಷ್ಟು ಸಾಧ್ಯನೋ ಅದನ್ನ ಮಾಡ್ಬೇಕು, ಇರ್ಲಾರದು ಬಿಡ್ಬೇಕವ. ಈಗ ಕೊಬ್ಬರಿ ಎಣ್ಣೆ ಅಂತೂ ನಿನಗ ಶುದ್ಧವಾಗಿದ್ದ ಸಿಗ್ತತಿ. ಕೊಬ್ಬರಿ ಎಣ್ಣೆ ಮಾಡ್ಸಿಟ್ಟಿಲ್ಲ? ಕೊಬ್ಬರಿ ಎಣ್ಣೆ ಹಾಕ್ಸಿಟ್ಟೇನ್ ಬೇ, ನಮ್ಮ ಮನ್ಯಾಗ ಅದನ್ನೆಲ್ಲ ಉಪಯೋಗಿಸೋದು. ಒಂದಿಟ್ಟು ಒಣ ಕಾಯಿ ತಗೊಂಡು ಅಲ್ಲೇ ಗಾಣದಾಗ ಹೋಗಿ ಹಾಕಿಸ್ಕೊಂಡ್ ಬರ್ತಾರ, ಎಣ್ಣೆ ಮಾಡಿಸ್ಕೊಂಡ್ ಬರ್ತಾರ. ಅದೊಂದ್ ಚಲೋ ಐತ್ ನೋಡುವ ನಮ್ಮ ಹಳ್ಳ್ಯಾಗ, ಎಲ್ಲಾರು ನಾವು ಅದನ್ನ ಉಪಯೋಗಿಸ್ಕೊಂತೆ. ಈಗ ಹುಡುಗಗ ಎಣ್ಣೆ ಹಚ್ಚಬೇಡ ಅಂದಾರ, ಒಂದ್ ಎರಡೂವರೆ ಕೆಜಿ ಆದ್ಮೇಲೆ ಎಣ್ಣೆ ಹಚ್ಚಕ್ ಬರ್ತೈತಲ್ವೇ? ಆ ಹುಡುಗಗ ಈಗ ಸದ್ಯಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇವತ್ತ ನೀ ಮೊದಲು ಏನ್ ಮಾಡ್ಬೇಕು ಗೊತ್ತೇನ? ಬೇವಿನ ಸೊಪ್ಪು ತರ್ಸಿಡು ಈಡಂಗಿ. ಹೂನ್ ಬೇಮ, ಬೇವಿನ ಸೊಪ್ಪು ತಂದು ಚಂದಾಗಿ ತೊಳೆದದನ್ನ ಒಣಗಿಸಿಡ್ಬೇಕು. ನಾಳೆ ಒಂದಿಟ್ಟು ಅರಿಬೇಕು, ಅದನ್ನ ಅರಿದು ಅಷ್ಟಷ್ಟ ಅಷ್ಟಷ್ಟಾಕೀಗ ಎಷ್ಟು ಬೇಕಷ್ಟು ಹರ್ಕೊಂಡು ಜಳಕಕ್ಕ ಉಪಯೋಗಿಸ್ಬೇಕು.
ಆಮೇಲೆ ಈ ಅರ್ಶಿನ ಹಾಕ್ಸಿಟ್ಟಿಲ್ಲ, ಅರ್ಶಿನ ಪುಡಿ ಮಾಡ್ಸಿಟ್ಟಿಲ್ಲ ಅರ್ಶಿನ ಬೇರಿಂದ, ಹಾ ಅದನ್ನೆಲ್ಲ ತಯಾರಿ ಮಾಡಿಟ್ಟೇನ್ ಬೇ. ಹಾ ಅದಿಷ್ಟನ್ನು ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಚಂದಾಗಿ ಕಾಯಿಸಿ ಬೆಳಗ್ಗೆ ಬಟ್ಲದಾಗ ಹಾಕಿಡು, ನಾ ಬರ್ತೇನಂತ ಹಚ್ಚಿ ಚಂದಾಗಿ ಜಳಕ ಮಾಡ್ಸೋಣಕಿ. ಹ್ಞೂ ಬೇ ಅಮ್ಮ, ಅದು ಒಂದು ಚಂದಾಗಿ ಆಗ್ಬೇಕು ನೋಡಕಿ. ಹೆಂಗಿದ್ರು ಕೂಸು ಗೆರದಿಲ್ಲ, ನೀನು ಸೀತಾಗ ಏನೇನು ಅಡಿಗೆ ಬೇಕು ಅದನ್ನ ಮಾಡು, ಆಕಿನ ಚಂದ ಮೈ ತಿಕ್ಕಿ ನಾ ಜಳಕ ಮಾಡ್ಸ್ಕೊಂಡ್ ಬರ್ತೇನೆ. ಹಂಗಾರೆ ನಾನು ಬೇವಿನ ಸೊಪ್ಪೆಲ್ಲ ಜೋಡಿಸಿರ್ತೇನೆ ತಗೋಬೆ, ಇವ್ರ ಅಪ್ಪಗೆ ಹೇಳಿದ್ರೆ ತಂದು ಕೊಡ್ತಾರ, ಅವ್ನ ಇಷ್ಟನ್ನು ತಗೊಂಡು ತೊಳೆದಿಟ್ರಾತ್. ನಮ್ಮ ಮನ್ಯಾಗ ಮಲ್ಯಾಗ ಹೇಳ್ತೇನೆ ತಡಿ, ಅವ ತರ್ತಾನ. ಹೆಂಗಾರ ಮಾಡಕ್ ಬರ್ತೇನೆ ತಗೋಬೆ, ಯಾಕಂತ ಅಂದ್ರ ಎರಡು ಮೂರು ತಿಂಗಳು ಬೇಕಲ್ಲ ಈಗ, ಅಷ್ಟಷ್ಟ ಅಷ್ಟಷ್ಟ ಹರ್ಕೊಂಬಂದ್ ಮಾಡ್ಬೇಕು.
ಈಕಿನ ಗೌರ
ಯಾಕ ನಿನ್ ಗಂಡ ಕರೆಯಕತ್ತಾನ? ಆ ಬಂದಿರಿ.
ಇದು ಬೇವಿನ ಸೊಪ್ಪು ಹಿಡಿಲ್ಲ.
ಯಪ್ಪ ನೀನ ತಂದೆನ? ಬಹಳ ಅಂದ್ರೆ ಭಾಳ ಚಲೋ ಆತ್ ನೋಡ್ತಾಂಬರಿ.
ಇಷ್ಟು ಸಾಕ, ಇನ್ನೂ ಬೇಕು ಬೇಮ್ಮ?
ಈಗ ಸದ್ಯಕ್ಕೆ ಇಷ್ಟು ಸಾಕು, ಒಂದ ಪಟ್ಟಿಗೆ ಇಷ್ಟು ಮಾಡಿಟ್ರ ಒಂಥರ ಹಳಸ್ದಂಗ ಆಕೇತಿ. ಇಲ್ಲ ಅಂದ್ರ ದಿನ ಕಾಸು ಕಾಸು ಕೊಡ್ಬೇಕು, ದಿನ ಕಾಸು ಇಡೋದಕ್ಕಿಂತ ಅಷ್ಟಷ್ಟ ಅಷ್ಟಷ್ಟ ಮಾಡಿಡನ್ ತಗೋ. ಗೌರ ತಗೋ ಇಲ್ಲ, ಇಬ್ರು ಸೇರೋದನ್ನ ತೊಳ್ಕೊಂಬರೋ ನಡಿ. ಯಮ್ಮ ಕೊಡಿಲ್ಲ, ನಾ ತೊಳೆದು ಒಣಗಿಸಿಡ್ತೇನಂತ. ಅಯ್ಯ ಎಲ್ಲಿ ಯಾಕೆ ಒಣಗಿಸ್ತೀಯಾ ಅಂದ್ರ ತೊಳೆದಿಷ್ಟು ಒರೆಸಿ ನೀರ್ ಹೋಗೋ ತನಕ ಇಡ್ತೇನೆ ತಗೋಬೇಕು ಕೊಡಿಲೆ, ಆಮೇಲೆ ಬಿಡಿಸಿ ಅರಿತೇನೆ, ಅರ್ದು ಇಡ್ತೇನಂತ. ಮತ್ತೇನಾರ ಹಾಕ್ಬೇಕೇನ್ ಇದ್ರಾಗ? ಒಂದೀಟ ಅಜ್ವಾನ ಮತ್ತಿನ್ನೂ ಏನಾರ ಹಾಕ್ತಾರವ, ನನಗೂ ಅಷ್ಟು ನೆನಪಿದ್ದಂಗಿಲ್ಲ, ನನ್ನ ಸೊಸಿ ಕೇಳ್ತೇನೆ ತಡಿ.
ಅಜ್ವಾನದು ಭಾಳ ಹಾಕ್ಬೇಡ್ರಿ, ಮೈ ಉರಿತತಿ.
ಏ ಇಲ್ಪ, ಒಂದ್ ತಟ್ಟಕ್ಕೆ ಹಾಕ್ತೇವಿ, ಒಂದ್ ನಾಲ್ಕು ಕಾಳು ಅಷ್ಟ.
ಅದ್ರ ಹಾಕಾಕ ಹೋಗ್ಬೇಡ್ರಿ ಅಂತ ನಾನು ಬೇಕಂದ್ರ ಈಗ ತಿನ್ನಾಕ್ ಕೊಡ್ರಿ.
ಅದು ತಗೋಪ ಹಂಗಾರ, ಆಕಿ ತಿನ್ನಾಕ ಕೊಡ್ತೇವೆ ತಗೋ, ಏನ ಬ್ಯಾಡ ಅಂತ ತಗೋ ಹಾಕದು. ಇದನ್ನಷ್ಟ ಹಾಕಿ ಅರ್ದಿಡು, ಮುಂಜಾನೆ ಕೊಬ್ಬರಿನ ಕಾಯಿಸಿಡಾಕ್ ಬರ್ತೈತಿ. ನುಣ್ಣು ಕರಿಬೇಕು ನೋಡುವ, ಸಪ್ ಸಪ್ ಅದು ಇರಂಗ ರುಬ್ಬ ಬೇಡ, ಯಾಕಂದ್ರೆ ಈ ಸಪ್ ಸಪ್ ಇದ್ರ ಮೈಗೆ ಹಚ್ಚಿ ತಿಕ್ಕಾಕ ಸರಿ ಆಗಂಗಿಲ್ಲ. ಚಂದಾಗಿ ಭಾಳ ತೆಳ್ಳಗು ಮಾಡಕ್ ಹೋಗ್ಬೇಡ, ಈ ಸಣ್ಣ ಕರದಿ ಅಂದ್ರೆ ಮೈಗೆ ಹಚ್ಚಿ ತಿಕ್ಕಾಕ ಚಲೋ ಆಕೈತಿ. ನಾ ಒಂದ್ ಹದ ನೋಡಿ ಮಾಡಿರ್ತೇನೆ ತಗೋಬೆ. ತಗೋ ಹಂಗಾರ, ಆ ಸೀತಾಗ ಏನಾರ ಬೇಕಂದ್ರೆ ನೋಡ್ಕೊಂಬಾ, ನಾ ಒಂದಿಟ್ಟು ಮನೆಗೆ ಹೋಗಿ ಬರ್ತೇನೆ.
ಗೌರ, ನಾ ಸಂತಿಗೆ ಹೋಗ್ಬರ್ತೇನೆ.
ಇನ್ನು ಹೋಗಿಲ್ಲೇನ್ರಿ ನೀವು?
ಇಲ್ಲ, ನಾ ಹೊಂಟಿದ್ದೆ, ಆ ಮಾದಪ್ ಸಿಕ್ಕ ದಾರ್ಯಾಗ, ಮತ್ತೆ ಬೇವಿನ ಸೊಪ್ಪು ಐತಿ ಬೇಕೇನ್ರಿ ಅಂದ. ನಾಳೆಯಿಂದ ಬೇಕಲ್ಲ, ಅದಕ್ಕೆ ಮತ್ತೆ ಇಸ್ಕೊಂಬಂದೆ.
ಯಪ್ಪ ನಾವು ಅದನ್ನ ಮಾತಾಡತ್ತಿದ್ವಿ ನೋಡು, ನಾವು ಮಾತಾಡೋದಕ್ಕೂ ನೀ ತರೋದಕ್ಕೂ ಸಾಟಿ ಆತ.
ಆ ತಗೋಬೆ, ನಾ ಹೋಗ್ಬರ್ತೇನಂತ. ಮತ್ತೇನಾರು ಬೇಕಂದ್ರೆ ಫೋನ್ ಹಚ್ಚಿ ಹೇಳ್ ಗೌರ.
ಹ್ಞೂ ರೀ, ಹಂಗಾಗ್ಲಿ ತಗೋರಿ, ಯಾಕಂದ್ರ ಏನೇ ನೆನಪು ಬರ್ತೈತಿ ಅದನ್ನ ನಿಮಗೆ ಫೋನ್ ಹಚ್ಚಿ ಹೇಳ್ಬಿಡ್ತೇನೆ.
ಏನೇನು ಹರ್ಕತ್ತದವು ಅವನ್ನಷ್ಟು ಫೋನ್ ಹಚ್ಚಿ ಹೇಳು, ಎಲ್ಲಾನು ಫೋನ್ ಹಚ್ಚಿ ಹೇಳಕ್ ಹೋಗ್ಬೇಡ.
ಯಪ್ಪ ಈಗ ಎಲ್ಲವೂ ಬೇಕಾಗಿದ್ವಲ್ಲ, ನಾ ಬರ್ತೇನೆ ತಗೋವ.
ಹ್ಮ್, ಆತ್ ತಗೋ.
ಯಮ್ಮ ಉಂಡು ಹೋಗಂತ ಬೇ. ಯವ್ವ ನಿಂದ ಹಡದ್ ಬಾಣಂತಿ ಮನಿ, ಈಗ ನಿನ್ಗ ಕೆಲಸ ರಗಡಿ ಇರ್ತೈತಿ, ಮತ್ತೆ ಅಕ್ಕಿಗೂ ಬೇರೆ ಏನಾರ ಮಾಡ್ಕೊಡ್ಬೇಕಾಕೈತಿ, ನಿಮ್ದ ಅಡಿಗೆ ಬೇರೆ ಅಕ್ಕಿಂದ ಅಡಿಗೆ ಬೇರೆ ಆಕೈತಿ, ಕೆಲಸ ಭಾಳ ಆಕಾವು, ಏನು ಮೈ ಮೇಲೆ ಅದು ಹಾಕೋಬೇಡ, ಎಲ್ಲ ಆದ್ಮೇಲೆ ಹಗುರ ಹಾಕಿ ನೋಡು, ಅವಾಗ ಬಂದು ಉಂಡು ಹೋಕೇನಂತ. ಈಗ ಮಧ್ಯಾಹ್ನಕ್ಕೆ ಏನು ಮಾಡ್ಕೊಳಕ್ ಹೋಗ್ಬೇಡ, ನಾನು ಸೊಸಿಗೆ ಅಡಿಗೆ ಮಾಡಕ್ ಹೇಳೇನಿ, ರೊಟ್ಟಿ ಪಲ್ಯ ಅದು ತರ್ತೇನಿ, ಸೀತಾಗಷ್ಟ ಏನ್ ಬೇಕು ನೋಡು ಅದನ್ನ ಮಾಡ್ಕೊಡು. ಏ ಬ್ಯಾಡ್ ಬಿಡ್ಬೇ ಅಮ್ಮ, ನಾ ಎಲ್ಲ ಮಾಡ್ಕೊಂತೇನಂತ. ಇಲ್ಲಿಲ್ಲ ನಾ ಈಡಂಗ ಅಡಿಗೆನ ಮಾಡ್ಸೇನಲ್ಲೇ, ಆಮೇಲೆ ತಂದ್ಕೊಡ್ತೇನೆ, ಊಟ ಮಾಡ್ರಿ, ರಾತ್ರಿ ಬೇಕಾದ್ರೆ ಏನಾರು ಮಾಡ್ಕೊಂತಿ ತಗೋ. ಹೋಗಿ ಆ ಹುಡುಗಿಗೆ ಏನ್ ಬೇಕು ನೋಡಿ ನೋಡ್ಕೋ, ಮತ್ತೆ ಹಂಗ ಆ ಹುಡುಗ ಹಾಲು ಕುಡ್ಸಕದು ಸಹಾಯ ಮಾಡು. ಅಯ್ಯಮ್ಮ ಆ ಹುಡುಗಗ ಅಷ್ಟು ಶಕ್ತಿ ಇದ್ದಂಗಿಲ್ವಾ, ಅದು ಹಾಲು ಕುಡಿಯಾಕ ಜಗ್ಗವಲ್ದು, ಅದಕ್ಕ ಆ ಒಳಲಿ ತರಕ್ ಹೇಳೇನಿ ಇವ್ರೀಗ, ಒಳಲಿ ತಂದ್ರಂದ್ರ ಒಳಲ್ಯಾಗ ಹಾಕ್ ಹಾಕಿ ಒಂದ್ ಇಟ್ಟಿಟ ಕುಡ್ಸಾಕ್ ಬರ್ತೈತಂತ. ಹಂಗ ಮಾಡ್ ತಗೋ, ಹಗುರ್ಕ ಒಳಲಿಂದ ಕುಡ್ಸುವಂತಿ. ಈಗ ಸದ್ಯಕ್ಕ ಒಂದ್ ಸಣ್ಣ ಲೋಟದಿಂದ ಕುಡ್ಸಾಕತ್ತೇನ, ಅವ್ರ ಒಳಲಿ ತಂದ್ರಂದ್ರ ಕುಡ್ಯಾಕ್ ಕುಡ್ಸಾಕ್ ಚಲೋ ಆಕೈತಿ. ತರ ಕೈಯಾಗ ಅವ್ರ ಅಜ್ಜಿಗ ಬೆಳ್ಳಿದ ತಗೊಂಬ ಅಂತ ಹೇಳ್ಬಿಡ, ಬೆಳ್ಳಿದ ತರಕ್ ಹೇಳೇನ್ ಬೇ. ಆ ತಗೋ ಹಂಗಾರ ನಾಡಿಗೆ ಆದ್ ಕೂಡ್ಲೆ ತೊಗೊಂಬರ್ತೇನಂತ, ನೀ ಏನೇನ್ ಕೆಲಸ ಐತ್ ನೋಡ್ ನೋಡ್ಕೋ. ಮೊದ್ಲು ಇದನ್ನ ಇಷ್ಟು ತೊಳೆದು ನೀರದು ಬಸದ ಮೇಲೆ ಅರ್ದಿಡು ಏನ, ಹಂಗ ಆಗ್ಲಿ ಬೇ. ಯವ್ವಾ ಬನ್ನ ಮಗಳ, ಬಂದೆ ಇರು ಒಂದ ನಿಮಿಷ.